ಗೆಳೆಯರೇ ಮತ್ತು ಗೆಳತಿಯರೇ, ಈ ಜೀವನ ಅನ್ನೋದು ಒಂದೇ ರೀತಿ ಇರಲ್ಲ. ಕೆಲವೊಮ್ಮೆ ಸುಖ, ಬಹಳಷ್ಟು ಸಾರಿ ದುಃಖ, ಕೆಲವು ಸಾರಿ ನೋವು, ಕೆಲವು ಸಾರಿ ನಲಿವು. ಇನ್ನು ಈಗ ಸದ್ಯಕ್ಕೆ ನಾನು ಈ ಮಾತನ್ನು ಹೇಳಲು ಕಾರಣ, ಜೀವನ ಪೂರ್ತಿ ಜೊತೆಯಲ್ಲಿರ್ತೀವಿ ಅಂತ ಕುಟುಂಬದವರ, ಸಮಾಜದ ವಿರೋಧದ ನಡುವೆಯೂ ಮದುವೆಯಾಗಿ ಈ ರೀತಿ ಮದುವೆಯಾದ ಕೆಲವೇ ದಿನಕ್ಕೆ ತಮ್ಮ ಸಂಗಾತಿಗಳನ್ನ ಕಳೆದುಕೊಂಡು ಇನ್ನು ಉಸಿರಿರುವ ತನಕ ಒಂಟಿಯಾಗಿಯೇ ಉಳಿದ ಕೆಲವು ಅಪರೂಪದ ಅಪ್ರತಿಮ ಸುಂದರ ನಟಿಯರೇ. ಇನ್ನು ಇವತ್ತಿನ ವಿಡಿಯೋದಲ್ಲಿ ಮೀನಾ ಜೀವನ ಹಾಳಾಗಿ ಅವಳ ಗಂಡ ಸಾಯಲು ಕಾರಣ ಯಾರು? ನಟಿ ರೇಖಾ ತನ್ನ ಗಂಡನನ್ನ ತಾನೇ ಕೈಯಾರೆ ಸಾಯಿಸಿಬಿಟ್ಲ? ಭಾನುಪ್ರಿಯಾಗೆ ಮತಿಭ್ರಮಣೆಯಾಗಿ ಹುಚ್ಚಿ ಆಗಿದ್ದಾದ್ರೂ ಯಾಕೆ? ರಘುವರನ್ ಸಾವಿಗೆ ಅವನ ಹೆಂಡತಿನೇ ಕಾರಣನ? ಡಿಸ್ಕೋ ಶಾಂತಿ ಜೀವನ ಹಾಳಾಗಿ ಬೀದಿಗೆ ಬಂದಿದ್ದಾದ್ರೂ ಯಾಕೆ? meghanaraj ಜೀವನದ ಮುಂದಿನ ಕಥೆಯೇನು ಎಂಬ ಎಲ್ಲಾ ರಹಸ್ಯಕಾರಿ, ಕುತೂಹಲಭರಿತ, ರೋಮಾಂಚನದಾಯಕ ಮಾಹಿತಿಗಳನ್ನ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಇವತ್ತಿನ ವಿಡಿಯೋನ ಆರಂಭಿಸುವ ಮುಂಚೆ ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿ ಕಾಣುವಂತಹ ಬೆಲ್ ಬಟನ್ ಅಂದ್ರೆ ಗಂಟೆ ಚಿಹ್ನೆಯನ್ನ ಒತ್ತಿ. ಆಗ ನಿಮಗೆ ಎಲ್ಲಾ ವಿಡಿಯೋಗಳು ಸಿಗುತ್ತವೆ. ವಿಡಿಯೋನ ಲೈಕ್ ಮಾಡಿ. ಗೆಳೆಯರೇ, ಈ ಸಿನಿಮಾ ಪ್ರಪಂಚ ಇದೆಯಲ್ಲ, ಇದು ಅದ್ಭುತವಾದ ಬಣ್ಣ ಬಣ್ಣದ ಗ್ಲಾಮರ್ ಪ್ರಪಂಚ. ಇಲ್ಲಿ ಪ್ರೀತಿ ಪ್ರೇಮ ಸಂಬಂಧಗಳಿಗೆ ಕೊರತೆನೇ ಇಲ್ಲ. ದಿನಕ್ಕೆ ಒಂದರಂತೆ ಹೊಸ ಹೊಸ ಸಂಬಂಧಗಳು ಹುಟ್ಟಿಕೊಳ್ಳುತ್ತಾ ಇರ್ತವೆ, ಮುರಿದು ಬೀಳ್ತಾನೂ ಇರ್ತವೆ. ಇಂತಹ ಮನುಷ್ಯತ್ವನೇ ಇಲ್ಲದ ಈ ಪ್ರಪಂಚದಲ್ಲಿ ಕೆಲವು ನಟಿಯರು ಮಾತ್ರ ತನ್ನ ಗಂಡ ಸತ್ತೋದ ಅಂತೇಳಿ ತಮಗೆ ಮದುವೆ ಆಗುವ ವಯಸ್ಸು ಅಂದ ಎರಡೂ ಇದ್ರು ಹಾಗೆ ಒಂಟಿಯಾಗಿ ಉಳಿದ್ಕೊಂಡ್ ಬಿಡ್ತಾರೆ. ಅದರಲ್ಲೂ ಈ ಗಂಡ ಸತ್ತ ನಂತರದ ಬಾಳು ವೈಧವ್ಯ ಅನ್ನೋದಿದೆಯಲ್ಲ, ಅದು ಶಾಪನೇ. ಆದ್ರೂ ಕೂಡ ಅಂತ ಶಾಪ, ನೋವು, ಅವಮಾನನ ನುಂಗಿ ಒಂಟಿಯಾಗಿ ಆತನ ನೆನಪಿನಲ್ಲೇ ಇವರು ಉಳಿದು ಬಿಡ್ತಾರೆ. ಇನ್ನು ಇವತ್ತಿನ ಕಾಲದಲ್ಲೂ ಅತಿ ಚಿಕ್ಕ ವಯಸ್ಸಿಗೆ ಗಂಡನನ್ನ ಕಳೆದುಕೊಳ್ಳುವ ಹೆಣ್ಣು ಮಕ್ಕಳ ಸಂಖ್ಯೆ ವಿಪರೀತ ಆಗ್ತಿದೆ. ಮೊದಲೇ ಗಂಡ ಇದ್ರೆ ಮಾತ್ರ ನಮ್ಮ ಸಮಾಜದಲ್ಲಿ ಮುತ್ತೈದೆ ಎಂಬ ಪಟ್ಟ, ಗೌರವ. ಗಂಡ ಇಲ್ಲ ಅಂದ್ರೆ ಬಹಳ ಕೆಟ್ಟ ಪದಗಳಿಂದ ಈ ಸಮಾಜ ಕರೆಯುತ್ತೆ, ನೋಡುತ್ತೆ. ಇನ್ನು ಈ ರೀತಿ ಚಿಕ್ಕ ವಯಸ್ಸಿನಲ್ಲೇ ಗಂಡನನ್ನ ಕಳೆದುಕೊಂಡ ನಟಿಯರ ಬಗ್ಗೆ ನೋಡೋದೇ ಆದ್ರೆ, ಇನ್ನು ಈ ಸಾಲಿನಲ್ಲಿ ಮೊದಲಿಗೆ ಬರುವ ನಟಿನೇ ನಮ್ಮ ಕನ್ನಡದ ಒಂದು ಕಾಲದ ಸುಂದರ ನಟಿ meghanaraj. ಈಕೆ ಹಿರಿಯ ಕಲಾವಿದರಾದ ಸುಂದರರಾಜ್ ಮತ್ತು ಪ್ರಮೀಳಾ ಜೋಶಿ ಅವರ ಮಗಳು. ಈ ಮೇಘನಾ ರಾಜ್ಗೆ ಚಿಕ್ಕ ವಯಸ್ಸಿನಿಂದ ನಾನು ಸಿನಿಮಾಗಳಲ್ಲಿ ನಟಿಸಿ ನಮ್ಮ ತಂದೆ ತಾಯಿ ತರಹ ಒಳ್ಳೆ ನಟಿ ಅನ್ನಿಸ್ಕೋಬೇಕು ಅಂತ ಆಸೆ ಬಹಳನೇ ಇತ್ತು. ಆದ್ದರಿಂದ ಪುಂಡ ಎಂಬ ಕನ್ನಡ ಸಿನಿಮಾ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟು ಫುಲ್ ಫೇಮಸ್ ಆಗಿ ಒಂದರ ಹಿಂದೆ ಒಂದರಂತೆ ಕನ್ನಡ, ತೆಲುಗು, ತಮಿಳು, ಮಲಯಾಳಂ ಸಿನಿಮಾಗಳಲ್ಲಿ ನಟಿಸುತ್ತಾ ಬ್ಯುಸಿಯಾಗಿದ್ದಾಗಲೇ ಈಕೆಗೆ ಆಟಗಾರ ಎಂಬ ಕನ್ನಡ ಸಿನಿಮಾದಲ್ಲಿ ಆಗಿನ ಕಾಲದ ಕನ್ನಡದ ಜನಪ್ರಿಯ ನಟ ಚಿರಂಜೀವಿ ಸರ್ಜನಿಗೆ ಜೋಡಿಯಾಗಿ ನಟಿಸುವ ಅವಕಾಶ ಸಿಕ್ಕಿ ಈ ಸಿನಿಮಾದ ಚಿತ್ರೀಕರಣದ ಸಮಯದಲ್ಲಿ ಇವರಿಬ್ಬರ ನಡುವೆ ಪ್ರೀತಿಯಾಗಿ ಮನೆಯವರೆಲ್ಲರ ಒಪ್ಪಿಗೆ ಪಡೆದುಕೊಂಡು 2018ನೇ ಇಸ್ವಿಯಲ್ಲಿ ಒಬ್ಬರನ್ನೊಬ್ಬರು ಮದುವೆಯಾಗಿದ್ರು. ಇನ್ನು ಈ ರೀತಿ ಮದುವೆಯಾದ ನಂತರ ಒಂದಿಷ್ಟು ದಿನ ಇವರಿಬ್ಬರ ಸಂಸಾರ ಚೆನ್ನಾಗಿಯೇ ನಡೆದಿತ್ತು. ಆದ್ರೆ 2020ನೇ ಇಸ್ವಿಯಲ್ಲಿ ಇದ್ದಕ್ಕಿದ್ದ ಹಾಗೆ ಚಿರಂಜೀವಿ ಸರ್ಜನಿಗೆ ಹಾರ್ಟ್ ಅಟ್ಯಾಕ್ ಆಗಿ ಆತ ಸತ್ತು ಹೋಗಿದ್ದರಿಂದ ಮೇಘನಾ ಒಂಟಿಯಾಗಿ ಹೋದ್ರು. ಇನ್ನು ಆ ಸಮಯದಲ್ಲಿ ಇವರು 5 ತಿಂಗಳ ಗರ್ಭಿಣಿಯಾಗಿದ್ದರಿಂದ ಮುಂದೆ ಇವರಿಗೆ ರಾಯನ್ ಸರ್ಜಾ ಎಂಬ ಗಂಡು ಮಗುವೊಂದು ಜನಿಸಿ ಈಗ ಆ ಮಗುವಿನ ಜೊತೆ ಸಮಯ ಕಳೆಯುತ್ತಾ ಗಂಡನಿಲ್ಲದ ನೋವನ್ನ ಮೇಘನಾ ಮರೆಯುತ್ತಿದ್ದಾರೆ. ಏನೇ ಆದ್ರೂ ಸದ್ಯಕ್ಕೆ meghanaraj ಒಂಟಿನೇ. ಇನ್ನು ಇವರಿಂದ ಬರುವ ನಟಿನೇ ರೇಖಾ. ಈ ರೇಖಾ ಬಗ್ಗೆ ಯಾರು ಗೊತ್ತಿಲ್ಲ ಹೇಳಿ? ಈಕೆ ಇಡೀ ಭಾರತದಾದ್ಯಂತ ಅಭಿಮಾನಿಗಳನ್ನ ಹೊಂದಿದ್ದಾಳೆ. ಈಕೆ ಒಂದರಿಂದ ಒಂದರಂತೆ ಭಾರತದ ಎಲ್ಲಾ ಸ್ಟಾರ್ ನಟರ ಜೊತೆ ನಟಿಸಿ ಫುಲ್ ಫೇಮಸ್ ಆಗಿ ಸಾಕಷ್ಟು ಜನ ದೊಡ್ಡ ದೊಡ್ಡ ಹೀರೋಗಳ ಜೊತೆ ಸಂಬಂಧ ಕೂಡ ಇಟ್ಕೊಂಡಿದ್ಲು. ಆದ್ರೆ ಕೊನೆಗೆ ವಯಸ್ಸಾದ್ಮೇಲೆ 1999ನೇ ಇಸ್ವಿಯಲ್ಲಿ ಮುಖೇಶ್ ಅಗ್ರವಾಲ್ ಎಂಬುವನನ್ನ ಪ್ರೀತಿಸಿ ಮದುವೆ ಆಗಿದ್ಲು. ಆದ್ರೆ ಈ ರೀತಿ ಇವಳನ್ನ ಮದುವೆ ಆದ ಕೆಲವೇ ತಿಂಗಳಿಗೆ ಅವನಿಗೆ ವ್ಯಾಪಾರದಲ್ಲಿ ಫುಲ್ ಲಾಸ್ ಆಗಿ ಅವನು ಬೀದಿಗೆ ಬಂದಿದ್ರಿಂದ ಬೇರೆ ದಾರಿ ಇಲ್ಲದೆ ಅದೇ ವರ್ಷ ಆತ್ಮಹತ್ಯೆ ಮಾಡಿಕೊಂಡು ಸತ್ತ. ಇದರಿಂದ ರೇಖಾಗೆ ಬಹಳ ಬೇಜಾರಾಗಿ ಮಾನಸಿಕವಾಗಿ ಈಕೆ ಕುಗ್ಗಿ ಹೋಗಿ ನಂತರ ಯಾರನ್ನೂ ಮದುವೆ ಆಗದೆ ಈಗಲೂ ಒಂಟಿಯಾಗಿನೇ ಜೀವನ ನಡೆಸ್ತಾ ಇದ್ದಾಳೆ. ಇನ್ನು ಇವರ ಸಾಲಿನಲ್ಲಿ ಬರುವ ಇನ್ನೊಬ್ಬ ನಟಿನೇ ಮೀನಾ. ಈ ಮೀನಾ ಬಗ್ಗೆ ಯಾರ ತಾನೇ ಗೊತ್ತಿಲ್ಲ? ದಕ್ಷಿಣ ಭಾರತದ ಎಲ್ಲ ಸ್ಟಾರ್ ಹೀರೋಗಳ ಜೊತೆ ನಟಿಸಿ ಫುಲ್ ಫೇಮಸ್ ಆಗಿ ಒಂದು ಕಾಲದಲ್ಲಿ ಅತಿ ಹೆಚ್ಚು ಸಂಭಾವನೆ ಪಡೆದುಕೊಂಡ ನಟಿನೇ ಮೀನಾ. ಈ ಮೀನಾ ಚಿರಂಜೀವಿ, ರಜನಿಕಾಂತ್, ಕಮಲ್ ಹಾಸನ್, ನಾಗಾರ್ಜುನ, ವಿಜಯ್ ಹೀಗೆ ಎಲ್ಲರಿಗೂ ಹೀರೋಯಿನ್ ಆಗಿ ನಟಿಸಿ ಕನ್ನಡ ಚಿತ್ರರಂಗಕ್ಕೂ ಎಂಟ್ರಿ ಕೊಟ್ಟು ರವಿಚಂದ್ರನ್ಗೆ ಜೋಡಿಯಾಗಿ ಪುಟ್ಟಂಜ ಎಂಬ ಸಿನಿಮಾದಲ್ಲಿ ನಟಿಸಿದ್ಲು. ಆದ್ರೆ 2000ನೇ ಇಸ್ವಿ ನಂತರ ಮೀನಾಗೆ ಅವಕಾಶಗಳಲ್ಲಿ ಕೊರತೆಯಾಗಿ 2009ನೇ ಇಸ್ವಿಯಲ್ಲಿ ವಿದ್ಯಾಸಾಗರ್ ಎಂಬ ಬೆಂಗಳೂರು ಮೂಲದ ಸಾಫ್ಟ್ವೇರ್ ಇಂಜಿನಿಯರ್ನ ಮದುವೆಯಾಗಿದ್ಲು. ಇನ್ನು ಇವರ ಅನ್ಯೋನ್ಯ ಸಂಸಾರಕ್ಕೆ ನಯನಿಕಾ ಎಂಬ ಮಗು ಕೂಡ ಜನಿಸಿತ್ತು. ಆದ್ರೆ ಈ ವಿದ್ಯಾಸಾಗರ್ 2022ನೇ ಇಸ್ವಿಯಲ್ಲಿ ಆಕಸ್ಮಿಕವಾಗಿ ಸತ್ತು ಹೋಗಿದ್ರಿಂದ ಮೀನಾ ಈಗ ಒಂಟಿಯಾಗಿ ಗಂಡನಿಲ್ಲದೆ ತನ್ನ ಮಗುವನ್ನ ತಾನೇ ಸಾಕ್ತಿದ್ದಾಳೆ. ಇನ್ನು ಡಿಂಪಲ್ ಕಪಾಡಿಯಾ, ಈಕೆ 1980ರ ದಶಕದ ಸ್ಟಾರ್ ಹೀರೋಯಿನ್. ಈಕೆ ಬಾಬಿ ಎಂಬ ಸಿನಿಮಾದಲ್ಲಿ ರಿಷಿ ಕಪೂರ್ಗೆ ಜೋಡಿಯಾಗಿ ಹಿಂದಿ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟು ಆ ಸಿನಿಮಾ ಸೂಪರ್ ಹಿಟ್ ಆಗಿದ್ದರಿಂದ ಫುಲ್ ಫೇಮಸ್ ಆಗಿದ್ಲು. ಆದ್ರೆ ಅದೇ ಸಮಯದಲ್ಲಿ ಸೂಪರ್ ಸ್ಟಾರ್ ಆಗಿದ್ದ ರಾಜೇಶ್ ಖನ್ನಾನ ಕಣ್ಣು ಇವಳ ಮೇಲೆ ಬಿದ್ದು ಇವಳ ಅಂದ ಚಂದಕ್ಕೆ ಅವನು ಮನಸೋತು 1973ರಲ್ಲಿ ಇವಳನ್ನ ಮದುವೆಯಾಗಿ ಮದುವೆಯಾದ ಕೆಲವೇ ವರ್ಷಕ್ಕೆ ಎರಡು ಹೆಣ್ಣು ಮಕ್ಕಳನ್ನು ಕೂಡ ಇವಳಿಗೆ ಕೊಟ್ಟಿದ್ದ. ಆದ್ರೆ ಈ ರಾಜೇಶ್ ಖನ್ನನಿಗೆ ಇದ್ದ ಅತಿಯಾದ ಹೆಂಗಸರ ಚಟದಿಂದ ಇವರಿಬ್ಬರ ಮಧ್ಯ ಮನಸ್ತಾಪ ಆಗಿ ಡಿಂಪಲ್ ಇವನಿಂದ ದೂರ ಆಗಿದ್ಲು. ಆದ್ರೆ ಈ ರೀತಿ ಆದ ಕೆಲವೇ ವರ್ಷಕ್ಕೆ ರಾಜೇಶ್ ಖನ್ನನಿಗೆ ಆರೋಗ್ಯ ಹದಗೆಟ್ಟು ಆತ ಸತ್ತು ಹೋಗಿದ್ದರಿಂದ ಡಿಂಪಲ್ ಕಪಾಡಿಯ ಒಂಟಿಯಾಗಿ ಈಗ ಬೇರೆ ಮದುವೆನೂ ಆಗದೆ ಜೀವನ ನಡೆಸ್ತಿದ್ದಾಳೆ. ಇನ್ನು ಇವರಿಂದ ಬರುವ ಇನ್ನೊಬ್ಬ ನಟಿನೇ ಭಾನುಪ್ರಿಯ. ಈಕೆ ಕನ್ನಡ, ತೆಲುಗು, ತಮಿಳು, ಹಿಂದಿ, ಮಲಯಾಳಂ ಸಿನಿಮಾಗಳಲ್ಲಿ ನಟಿಸಿರುವ ನಟಿ. ಈಕೆ ಮೆಲ್ ಪೇಸಂಗಲ್ ಎಂಬ ತಮಿಳು ಸಿನಿಮಾ ಮೂಲಕ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟು ಫುಲ್ ಫೇಮಸ್ ಆಗಿ ಒಂದರಿಂದ ಒಂದರಂತೆ ಚಿರಂಜೀವಿ, ಗರ್ಜನಾ, ಆತ್ಮಬಲಂ, ವಿಜೇತ ಹೀಗೆ back to back Telugu, Tamil, Kannada ಸಿನಿಮಾಗಳಲ್ಲಿ ನಟಿಸುತ್ತಾ ಬ್ಯುಸಿಯಾಗಿದ್ದಾಗಲೇ ravichandran ಜೊತೆ ರಸಿಕಾ ಎಂಬ ಸಿನಿಮಾದಲ್ಲಿ ನಟಿಸುವ ಮೂಲಕ ಕನ್ನಡ ಚಿತ್ರರಂಗಕ್ಕೂ ಎಂಟ್ರಿ ಕೊಟ್ಟಿದ್ಲು. ಇನ್ನು ಈಕೆ ನಂತರ 1998ನೇ ಇಸ್ವಿಯಲ್ಲಿ ಆದರ್ಶ್ ಕೌಶಲ್ ಎಂಬುವರನ್ನ ಮದುವೆಯಾಗಿ ಗಂಡನ ಜೊತೆ ಅಮೆರಿಕಕ್ಕೆ ಹೋಗಿ ಅಲ್ಲೇ ಸೆಟಲ್ ಆಗಿದ್ಲು.
ಆದ್ರೆ 2002ರಲ್ಲಿ ಮಗು ಹುಟ್ಟಿದ ನಂತರ ಗಂಡನ ಜೊತೆ ಈಕೆ ಜಗಳ ಮಾಡಿಕೊಂಡು ಭಾರತಕ್ಕೆ ಬಂದು ಕೆಲವೊಂದಿಷ್ಟು ಸಿನಿಮಾಗಳಲ್ಲಿ ನಟಿಸುತ್ತಾ ಇದ್ದಾಗಲೇ ಈಕೆ ಗಂಡನಿಗೆ ತನ್ನ ತಪ್ಪಿನ ಅರಿವಾಗಿ ಆತ ಕೂಡ ಇವಳ ಜೊತೆ ರಾಜಿ ಮಾಡಿಕೊಂಡು ಮತ್ತೆ ಇಬ್ಬರು ಒಂದಾಗಿದ್ರು. ಆದ್ರೆ 2018ರಲ್ಲಿ ಭಾನುಪ್ರಿಯ ಗಂಡ ಆದರ್ಶ್ಗೆ ಹಾರ್ಟ್ ಅಟ್ಯಾಕ್ ಆಗಿ ಅವನು ಸತ್ತು ಹೋಗಿದ್ರಿಂದ ಭಾನುಪ್ರಿಯ ಮತ್ತೆ ಒಂಟಿಯಾಗಿ ಗಂಡನಿಲ್ಲದ ನೋವನ್ನ ತಡೆಯಲಾರದೆ ಮಾನಸಿಕವಾಗಿ ತೊಂದರೆ ಅನುಭವಿಸುತ್ತಾ ಹುಚ್ಚಿಯಾಗಿ ಒಂಟಿಯಾಗೋದ್ಲು. ಇನ್ನು ರೋಹಿಣಿ, ನಿಮಗೆ ರೋಹಿಣಿ ಅಂದ್ರೆ ಅಷ್ಟು ಸುಲಭವಾಗಿ ಗೊತ್ತಾಗದೇ ಇರ್ಬೋದೇನೋ, ಆದ್ರೆ ಜನಪ್ರಿಯ ಖಳನಟ ಅಂದ್ರೆ ವಿಲನ್ ರಘುವರನ್ ಪರಿಚಯ ಅಂತೂ ಇದ್ದೇ ಇರುತ್ತೆ. ಅವರ ಹೆಂಡತಿನೇ ಈ ರೋಹಿಣಿ. ಈಕೆ ಒಂದು ಕಾಲದಲ್ಲಿ ಚಿರಂಜೀವಿ, ರಜನಿಕಾಂತ್ ಅಂತ ದೊಡ್ಡ ದೊಡ್ಡ ನಟರಿಗೆ ಹೀರೋಯಿನ್ ಆಗಿ ನಟಿಸುತ್ತಾ ಕೊನೆಗೆ ಪೋಷಕ ಪಾತ್ರಕ್ಕೆ ಶಿಫ್ಟ್ ಆಗಿ ಬಾಹುಬಲಿ ಸಿನಿಮಾದಲ್ಲಿ ಪ್ರಭಾಸ್ಗೆ ತಾಯಿ ಕೂಡ ಆಗಿದ್ಲು. ಈಕೆ 1996ರಲ್ಲಿ ಅವತ್ತಿನ ಬಹುಬೇಡಿಕೆ ಖಳನಟ ರಘುವರನ್ ಅವರನ್ನ ಪ್ರೀತಿಸಿ ಮದುವೆಯಾಗಿ ಇವರಿಬ್ಬರ ಅನ್ಯೋನ್ಯ ಸಂಸಾರಕ್ಕೆ ಸಾಕ್ಷಿಯಾಗಿ ಸಾಯಿ ರಿಷಿವರನ್ ಎಂಬ ಮಗು ಕೂಡ ಜನಿಸಿತ್ತು. ಆದರೆ ಈ ರಘುವರನ್ಗಿದ್ದ ಅತಿಯಾದ ಕುಡಿತದ ಚಟದಿಂದ ರೋಹಿಣಿಗೆ ಬೇಜಾರಾಗಿ ಈಕೆ ಆ ರಘುವರನ್ಗೆ ಡೈವರ್ಸ್ ಮಾಡಿ ಒಂಟಿಯಾಗಿ ಜೀವನ ನಡೆಸಲು ಆರಂಭಿಸಿದ್ಲು. ಆದ್ರೆ ಯಾವಾಗ ಈ ರೀತಿ ಇವಳು ಅವನಿಂದ ದೂರ ಆಗಿದ್ಲೋ ಅಲ್ಲಿಂದ ಆಚೆಗೆ ರಘುವರನ್ ವಿಪರೀತವಾಗಿ ಕುಡಿಯುತ್ತಾ ಹೆಣ್ಣು ಎಂಡಕ್ಕೆ ದಾಸನಾಗಿ ಆರೋಗ್ಯ ಹದಗೆಟ್ಟು 2004ರಲ್ಲಿ ಈತನಿಗೆ ಹಾರ್ಟ್ ಅಟ್ಯಾಕ್ ಕೂಡ ಆಗಿ ಸತ್ತೋದ. ಆಗಿನಿಂದ ರೋಹಿಣಿ ಒಂಟಿಯಾಗಿ ಇನ್ನೊಂದು ಮದುವೆನೂ ಆಗದೆ ಜೀವನ ನಡೆಸ್ತಾ ಇದ್ದಾಳೆ. ಇನ್ನು ಇದೇ ಸಾಲಿನಲ್ಲಿ ಬರುವ ಇನ್ನೊಬ್ಬ ನಟಿನೇ ಮಂದಿರಾ ಬೇಡಿ. ಈಕೆ ಹಿಂದಿ ಚಿತ್ರರಂಗದ ಜನಪ್ರಿಯ ನಟಿ. ಈಕೆ DDLJ ಸಿನಿಮಾದಲ್ಲಿ ಒಂದು ಪ್ರಮುಖ ಪಾತ್ರದಲ್ಲಿ ನಟಿಸಿದ್ಲು. ಅಲ್ಲಿಂದ ಆಚೆಗೆ ತೆಲುಗು, ತಮಿಳು, ಮಲಯಾಳಂ ಹೀಗೆ ಎಲ್ಲಾ ಪ್ರಮುಖ ಭಾಷೆಯ ಜನಪ್ರಿಯ ಹೀರೋಗಳ ಜೊತೆ ನಟಿಸುತ್ತಾ ಬ್ಯುಸಿಯಾಗಿದ್ದಾಳೆ. ಈಕೆ ರಾಜ್ ಕೌಶಲ್ ಎಂಬ ಹಿಂದಿ ಸಿನಿಮಾಗಳ ನಿರ್ದೇಶಕರೊಬ್ಬನನ್ನ ಪ್ರೀತಿಸಿ ಆತನನ್ನೇ 1999ನೇ ಇಸ್ವಿಯಲ್ಲಿ ಮದುವೆಯಾಗಿದ್ಲು. ಆದರೆ ಈ ರೀತಿ ಈತನನ್ನ ಮದುವೆಯಾದ 2 ವರ್ಷಕ್ಕೆ ರಾಜ್ ಕೌಶಲ್ಗೆ ಹಾರ್ಟ್ ಅಟ್ಯಾಕ್ ಆಗಿ ಆತ 2001ರಲ್ಲಿ ಸತ್ತೋದ. ಅಲ್ಲಿಂದ ಆಚೆಗೆ ಈಕೆ ಒಂಟಿಯಾಗಿನೇ ಜೀವನ ನಡೆಸ್ತಾ ಇದ್ದಾಳೆ. ಇನ್ನು ಇವರ ರೀತಿಯಲ್ಲೇ ಜೀವನ ಹಾಳು ಮಾಡಿಕೊಂಡ ನಟಿನೇ ಡಿಸ್ಕೋ ಶಾಂತಿ. ಈಕೆ 1990ರ ದಶಕದ ಜನಪ್ರಿಯ ನಟಿ ಕಮ್ ಡ್ಯಾನ್ಸರ್. ಸಿನಿಮಾ ಅಂದ್ರೆ ಐಟಮ್ ಡ್ಯಾನ್ಸ್ ಇರಲೇಬೇಕು, ಅದರಲ್ಲಿ ಡಿಸ್ಕೋ ಶಾಂತಿ ಕುಣಿಲೇಬೇಕು ಎಂಬಂತಿತ್ತು ಆ ಕಾಲ. ತಮಿಳು, ತೆಲುಗು, ಕನ್ನಡ, ಹಿಂದಿ ಎಲ್ಲಾ ಕಡೆ ಇವಳು ಫೇಮಸ್. ಚಿರಂಜೀವಿ, ಕಮಲ್ ಹಾಸನ್, ಶಂಕರ್ ನಾಗ್, ರವಿಚಂದ್ರನ್, ನಾಗಾರ್ಜುನ ಎಲ್ಲರ ಜೊತೆನೂ ಇವಳು ಮೈಚಳಿ ಬಿಟ್ಟು ಕುಣಿದಿದ್ದಾಳೆ. ಆದ್ರೆ 1995ರ ನಂತರ ಇವಳಿಗೆ ಅವಕಾಶಗಳು ಬರದೇ ನಿಂತೋಗಿ ಬೇರೆ ದಾರಿನ ಇಲ್ಲದೆ ತೆಲುಗಿನ ಜನಪ್ರಿಯ ನಟ ಶ್ರೀಹರಿನ ಮದುವೆ ಆಗಿದ್ಲು. ಈ ಶ್ರೀಹರಿ ಯಾರು ಅಂತ ನಿಮಗೆ ಗೊತ್ತಾಗಬೇಕು ಅಂದ್ರೆ ಮಗಧೀರ ಸಿನಿಮಾದಲ್ಲಿ ಶೇರ್ ಖಾನ್ ಪಾತ್ರದಲ್ಲಿ ನಟಿಸಿದ ನಟನೆ ಈ ಶ್ರೀಹರಿ. ಇನ್ನು ಈ ಶ್ರೀಹರಿ ಮತ್ತು ಡಿಸ್ಕೋ ಶಾಂತಿ ಅವರ ಅನ್ಯೋನ್ಯ ಸಂಸಾರಕ್ಕೆ ನಂತರ 2 ಮಕ್ಕಳು ಕೂಡ ಜನಿಸಿದ್ವು. ಆದ್ರೆ ಈ ರೀತಿ ಮಕ್ಕಳು ಹುಟ್ಟಿದ ಕೆಲವೇ ವರ್ಷಕ್ಕೆ ಶ್ರೀಹರಿ ಅನಾರೋಗ್ಯ ಪೀಡಿತನಾಗಿ ಸತ್ತ. ಇದರಿಂದ ಬೇರೆ ದಾರಿ ಇಲ್ಲದೆ ಅವನ ನೆನಪಿನಲ್ಲಿ ಈಗ ತನ್ನ ಮಕ್ಕಳನ್ನ ಸಾಕುತ್ತಾ ಡಿಸ್ಕೋ ಶಾಂತಿ ಒಂಟಿಯಾಗಿ ಜೀವನ ನಡೆಸ್ತಾ ಇದ್ದಾಳೆ.
ಇನ್ನು ಕೊನೆಯದಾಗಿ ಈ ಸಾಲಿನಲ್ಲಿ ಬರುವ ನಟಿನೇ ನಮ್ಮ ಕನ್ನಡದ ಒಂದು ಕಾಲದ ಬಹುಬೇಡಿಕೆ ನಟಿ ಸರೋಜಾದೇವಿ. ಈಕೆ ಕನ್ನಡ, ತಮಿಳು, ತೆಲುಗು ಈಕೆ ಎಲ್ಲ ಸ್ಟಾರ್ ಹೀರೋಗಳ ಜೊತೆ ಸೂಪರ್ ಹಿಟ್ ಸಿನಿಮಾಗಳಲ್ಲಿ ನಟಿಸುತ್ತಿದ್ದಾಗಲೇ 1967ರಲ್ಲಿ ಮನೆಯವರ ಬಲವಂತಕ್ಕೆ ಶ್ರೀ ಹರ್ಷ ಎಂಬುವರನ್ನ ಮದುವೆಯಾಗಿ ಇವರ ಸಂಸಾರಕ್ಕೆ ಸಾಕ್ಷಿಯಾಗಿ ಎರಡು ಗಂಡು ಮಕ್ಕಳು ಕೂಡ ಜನಿಸಿದ್ವು. ಇನ್ನು ಈ ರೀತಿ ಮಕ್ಕಳು ಹುಟ್ಟಿದ ನಂತರ ಸರೋಜಾದೇವಿ ಚಿತ್ರರಂಗದಿಂದ ಸಂಪೂರ್ಣ ದೂರಾಗಿ ಕುಟುಂಬದ ಕಡೆ ಸಂಪೂರ್ಣ ಗಮನ ಹರಿಸಿದ್ರು. ಆದ್ರೆ 1986ರಲ್ಲಿ ಶ್ರೀಹರ್ಷನಿಗೆ ಹಾರ್ಟ್ ಅಟ್ಯಾಕ್ ಆಗಿ ಇದ್ದಕ್ಕಿದ್ದಾಗೆ ಆತ ಸತ್ತು ಹೋಗಿದ್ರಿಂದ ಮತ್ತೆ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟು ಸಿನಿಮಾಗಳಲ್ಲಿ ನಟಿಸುತ್ತಾ ಕೊನೆವರೆಗೂ ಬೇರೆ ಯಾರನ್ನೂ ಮದುವೆ ಆಗದೆ ಒಂಟಿಯಾಗಿನೇ ಉಳಿದುಕೊಂಡ್ರು. ಹೀಗೆ ಹೇಳ್ತಾ ಹೋದ್ರೆ ಚಿಕ್ಕ ವಯಸ್ಸಿನಲ್ಲೇ ಗಂಡನನ್ನ ಕಳೆದುಕೊಂಡು ಜೀವನ ಪೂರ್ತಿ ಕೊರಗುತ್ತಾ ಅವನ ನೆನಪಿನಲ್ಲೇ ಕಾಲ ಕಳೆದ ನಟಿಯರು ಅನೇಕ ಜನ ನಮ್ಮ ಚಿತ್ರರಂಗದಲ್ಲಿ ಇದ್ದಾರೆ. ಇವರಲ್ಲಿ ಕೆಲವರು ಆ ನೋವು ಅವಮಾನದಿಂದ ಆಚೆ ಬಂದು ದೊಡ್ಡ ದೊಡ್ಡ ಸಾಧನೆಗಳನ್ನು ಕೂಡ ಮಾಡಿದ್ದಾರೆ. ಒಟ್ಟಾರೆಯಾಗಿ ಹೇಳ್ಬೇಕು ಅಂದ್ರೆ ಎಲ್ಲ ಅವರವರು ಪಡೆದುಕೊಂಡು ಬಂದಿರೋದು ಅಷ್ಟೇ. ಇನ್ನು ಇಂತಹ ಗಂಡನನ್ನ ಕಳೆದುಕೊಂಡು ಚಿಕ್ಕ ವಯಸ್ಸಿಗೆ ವಿಧವೆಯರಾದ ನಟಿಯರ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ರೂಪದಲ್ಲಿ ತಿಳಿಸಿ ಅಂತ ಹೇಳುತ್ತಾ ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ವಿಡಿಯೋನ ಲೈಕ್ ಮಾಡಿ. ಧನ್ಯವಾದಗಳು.